ಶಕ್ತಿ ಇರೋದು ನನಗೆ, ತೋಳಲ್ ಶಕ್ತಿ ಇರೋದು. ನಾಲ್ಗೆ ಸಿಕ್ಸ್ ಪ್ಯಾಕ್ ಬೆಳ್ಸಿಲ್ಲ ನಾವು, ಗೊತ್ತಾಯ್ತಾ?
ಅರೆ ಅದೇ.
ಗೊತ್ತಾಯ್ತಾ?
ಮೋಕ್ಷಿತ ನೋಡಿದ್ರೆ ಸೈಕೋ ಅಂತೀರಾ?
ನನಗೆ ಕರಿಬೇಕು ಭಯ.
ಭಯ ಅಲ್ಲ, ಭಯ್ಯ. ನಿನ್ನ ಥರ ನಾಲ್ಗೆಲ್ಲಿ ಮಾತಾಡಲ್ಲ. ನಮ್ಮದು ಮೈಯಲ್ಲಿ ಶಕ್ತಿ ಇರೋದು, ನಿನ್ನ ನಾಲ್ಗೆಲ್ಲಿ ಶಕ್ತಿ ಇರೋದು. ನಿನ್ನ ನಾಲ್ಗೆಲ್ಲಿ ಯಾರನ್ನ ಬೇಕಾದ್ರೂ ಕೊಲ್ತೀಯಾ? ಚೈತ್ರ ನನ್ನ ಮಗನ್ ಅಲ್ಲ. ಚೈತ್ರನ ಅವತ್ತು ಹೇಗೆ ನಾಮಿನೇಷನಿಂದ ಪಾರ್ ಮಾಡಿದೆ, ನೀನು ನಾಮಿನೇಟ್ ಆದೆ. ಜೊಲ್ಲ ಅಂತವಳೆ ನಿನ್ನ ಜೊಲ್ಲ. ಜೊಲ್ಲ ಎಲ್ಲಿದೀಯಾ, ಬಾರೋ ಜೊಲ್ಲ.
ನಾಮಿನೇಟ್ ಮಾಡ್ತಾ ಇರೋದು.
ಶಿಶಿರ್ ಬಾಯ್, ನೀವು ಮಾನವೃದ್ಧಿ ಕಳ್ಕೊಳಕ್ಕೆ ಬಂದಿಲ್ಲ, ಚೈತ್ರನೇ ನಿಮ್ಮ ಮಾನಮರ್ಯಾದೆ ಕಳಿತಾವಳೆ.
ಅಹಂಕಾರಕ್ಕೂ ಕಾನ್ಫಿಡೆನ್ಸ್ಗೆ.
ನಾಲ್ಗೆಲ್ಲ ಶಕ್ತಿ ಇರೋದು ನನಗೆ, ತೋಳಲ್ ಶಕ್ತಿ ಇರೋದು. ನಾಲ್ಗೆ ಸಿಕ್ಸ್ ಪ್ಯಾಕ್ ಬೆಳ್ಸಿಲ್ಲ ನಾವು, ಗೊತ್ತಾಯ್ತಾ?
ಅರೆ ಅದೇ ನಿಮ್ ನಾಲ್ಗೆಲ್ ಬರೋ ಮಾತು.
ತ್ರಿವಿಕ್ರಮ್ ಬಾಯ್ ಡರ್ ಹೋ ಗಯಾ ಕ್ಯಾ ಬಾಯ್?
ಮೋಕ್ಷಿತ ನೋಡಿದ್ರೆ ಸೈಕೋ ಅಂತೀರಾ?
ನನಗೆ ಕರಿಬೇಕು.
ನೀವು ಎಲ್ಲಿ ಚೈತ್ರನ ಮುಂದೆ ಎಲ್ಲಿ ನೀನು ಬಿಡಬೇಕು? ಚೈತ್ರ ಫುಲ್ ಸೈಲೆಂಟ್ ಆಗಬೇಕು, ಆ ಥರ ಇಡಬೇಕು ಬಟ್ಟೆನ.
ಯೂಸ್ ಮಾಡಿದ್ರೆ ನಾಲ್ಗೆ ಬಿತ್ತು.
ಯಾರು ನಿನ್ನ ನಾಮಿನೇಟ್ ಮಾಡಿದಾರೋ? ನೀನೇ ಎಲ್ಲರನ್ನ ನಾಮಿನೇಟ್ ಮಾಡಿರೋದು. ಫಸ್ಟ್ ತಿಳ್ಕೊಂಡು ಮಾತಾಡು. ಲಾಸ್ಟ್ ಮೋಕ್ಷಿತಾ ಸೈಕ್. ತ್ರಿವಿಕ್ರಮ್ ಹೇಳಿದ್ನಿ ಏನು ತಪ್ಪೈತಿ ಗುರು? ಅವಳು ವಾದ ಮಾಡೋಕ್ಕೋಸ್ಕರ ಎಲ್ಲೆಲ್ಲಿರೋನ್ನೆಲ್ಲ ಎಲ್ಲೆಲ್ಲ ತರ್ತಾವಳೆ. ನಾನು ಮಾತಾಡಿದ್ರಲ್ಲಿ ಏನಾದ್ರು ತಪ್ಪಿದರೆ ನನ್ನ ಕಡೆಯಿಂದ ಕ್ಷಮೆ ಇರಲಿ.